Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಶಿವಶಂಕರ್ ಸರ್.
ಯಾವ ಊರಿದು?
ಇದು ದೇವರ ಬಡ್ಡೆನಲ್ಲಿ ಸರ್.
ಇವತ್ತು ಏನು ಸಮಸ್ಯೆ ಆಗಿದೆ ನಿಮಗೆ?
ಇಲ್ಲಿ ಸರ್ ಈಗ ಧರ್ಮಸ್ಥಳ ಸಂಘದಿಂದ ನಮ್ಮ ಖಾತೆ ಅಕೌಂಟ್ ಬುಕ್ದೆಲ್ಲ ಲಾಕ್ ಮಾಡ್ತಿದ್ದಾರೆ ಸರ್.
ಯಾವಾಗಿಂದ?
ಈಗ ಒಂದು 15 ದಿನದಿಂದ ಆಗಿದೆ ಸರ್.
15 ದಿನ ಆಯ್ತು.
15 ದಿನ ಸುಮಾರು ಒಂದು
ಎಷ್ಟು ಲಾಕ್ ಆಗಿದ್ದಾವೆ?
ಸುಮಾರು
80ರಿಂದ 90 ಲಾಕ್ ಆಗಿದೆ ಸರ್ ಅಕೌಂಟ್.
ಲಾಕ್ ಆಗಿರೋದ್ರಿಂದ ನಿಮ್ಗೆ ಏನು ಸಮಸ್ಯೆ ಆಗುತ್ತೆ?
ಏನು ಸಮಸ್ಯೆ ಸರ್, ಇವಾಗ ಇದು ಕೂಲಿಗಾರಿಕೆ ದುಡ್ಡಿಂದು ಪ್ರಾಬ್ಲಮ್ ಆಗೈತೆ.
ಕೂಲಿಗಾರಿಕೆ ಕೆಲ್ಸಕ್ಕೆ ಹೋಗ್ತಾರೆ ಸರ್, ಅಮೌಂಟ್ ಇದ್ದಾಗ.
ಅಕಸ್ಮಾತ್ ಎಲ್ಲೇನೋ ಸಾಲ ಮಾಡಿ ತೊಗೊಂಬಂದರು ಹಾಕಿರೋ ದುಡ್ಡುಗಳು ಡ್ಯೂ ಆಗಿದೆ ಸರ್. ಇವಾಗ ಲಾಕ್ ಆಗಿಬಿಟ್ಟವೆ, ತೆಗೆಯಕ್ಕೆ ಬರ್ತಾ ಇಲ್ಲ. ಇದು ನಮಗೆ ಏನು ಅವರು ಮಾಹಿತಿ ತಿಳಿಸ್ದಲೇ ಲಾಕ್ ಮಾಡಿದ್ದಾರೆ ಸರ್.
ಈಗ ನೀವು ಬ್ಯಾಂಕ್ನಾಗ ಹೋಗಿ ಕೇಳಿದ್ರ?
ಕೇಳಿದ್ವಿ ಸರ್, ಅವರು ಧರ್ಮಸ್ಥಳದವರು ಲಾಕ್ ಮಾಡಿಸಿದ್ದಾರೆ ಅಂತ ಹೇಳಿದ್ರು.
ಈಗ ನರೇಗಾ ಕೂಲಿ ಮಾಡ್ತೀರಲ್ಲ, ಅದನ್ನೇನಾದರೂ ತಗೊಂಡಿದ್ದೀರಾ ನೀವು?
ಇಲ್ಲ ಸರ್, ಕೊಡ್ತಾ ಲಾಕು ಓಪನ್ ಆಗ್ತಾ ಇಲ್ಲ ಸರ್.
ಹೌದು.
ಲಾಕ್ ಓಪನ್ ಆಗ್ತಾ ಇಲ್ಲ
ಎಷ್ಟು ಸಾಲ ತಗೊಂಡಿರ ಅಂದಾಜು?
ಸರ್. ಇದೆ ಸರ್, 50,000, 30,000, ಲಕ್ಷ ಕೊಟ್ಟಿದ್ದಾರೆ ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರ ಹತ್ರ?
ಇದು ಸುಮಾರು ಒಂದು 10 ವರ್ಷದಿಂದ ಮಾಡ್ತಿದ್ವಿ.
10 ವರ್ಷದಿಂದ ಮಾಡ್ತಾ ಇದ್ರಿ. 10 ವರ್ಷದಿಂದ ಲೇವಾದೇವಿ ಮಾಡ್ತಾ ಇದ್ರಿ.
ಹಾಂ ಸರ್.
ಇವಾಗ ಎಲ್ಲ ಲಾಕ್ ಮಾಡಿ ಇಟ್ಟಿದ್ದಾರೆ.
ಹಾಂ ಸರ್.
ಮತ್ತೆ ಏನ್ ಮಾಡ್ಬೇಕಂತಿದ್ದೀರಿ ಮುಂದೆ?
ಈಗ ಏನು ಮಾಡ್ಬೇಕು ಸರ್, ಅದು ಮಾಹಿತಿ ಗೊತ್ತಾಗ್ತಾ ಇಲ್ಲ. ಈಗ ನಾವು ಈಗ 10 ವರ್ಷದಿಂದ ಕಟ್ಕೊಂತ ಬಂದಿದ್ದೀವಿ. ಈಗ 15 ದಿನ ಆಗೈತೆ. ನಮ್ಮದು ಒಂದು ಟಾಕು ನಮ್ಮದು ಬುಕ್ದಲ್ಲಿ ಪ್ರಾಬ್ಲಮ್ ಆಗಿದ್ದಕ್ಕೆ ಅದನ್ನ ತಿಳುವಳಿಕೆ ತಿಳಿಸಿದ್ವಿ. ಇಲ್ಲ ನಮ್ಮ ಕಡೆಯಿಂದ ಪ್ರಾಬ್ಲಮ್ ಆಗೈತೆ ಅಂತ ಹೇಳಿದರು. ಅದನ್ನ ಸರಿಪಡಿಸಿಲ್ಲ ಅವರು. ಸರಿಪಡಿಸೋದಕ್ಕೆ ನಾನು ಅದನ್ನ ಅಮೌಂಟ್ ಹಾಕಿಲ್ಲ. 15 ದಿನದ ಲಾಕ್ ಮಾಡಿಸಿದ್ದಾರೆ ಸರ್. ನಮ್ಮದು ಅವ್ರು ಕೊಟ್ಬಿಟ್ಟು ನಮ್ಮದೇ ಲಾಕ್ ಮಾಡಿಸಿದ್ದಾರೆ ಸರ್.
ಇದಕ್ಕೇನಾದ್ರು ಇನ್ಸೂರೆನ್ಸ್ ಏನಾದ್ರು ಕಟ್ತಿದ್ರಾ?
ಹ್ಞೂ ಸರ್, ಎಲ್ಲ ಇನ್ಸೂರೆನ್ಸು ಎಲ್ಲ ಕಟ್ಟಾಕತ್ತೆ ಸರ್ ಅವರು.
ಉಳಿತಾಯ
ಎಲ್ಲ ಐತೆ ಸರ್ ನಮ್ಮದು ಉಳಿತಾಯ.
ವರ್ಷ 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 ನಿಮ್ ದುಡ್ಡಲ್ಲಿ ಇನ್ಸೂರೆನ್ಸ್ ಕಟ್ತಿದ್ರ?
ಹಾಂ ಹಾಂ ಕಟ್ತಾ ಇದ್ದೀವಿ ಸರ್.
ಮತ್ತೆ ಉಳಿತಾಯನು ಮಾಡ್ತಿದ್ರು.
ಉಳಿತಾಯನೂ ಮಾಡ್ತಿದ್ದೀವಿ ಸರ್.
ಇದ್ರ ಬಗ್ಗೆ ಏನಾದ್ರು ಕೇಳಿರ ನೀವು?
ಇಲ್ಲ ಸರ್, ಕೇಳಿಲ್ಲ.
ಇವತ್ತು ಧರ್ಮಸ್ಥಳ ಸಂಘದವರು ಲಾಕ್ ಮಾಡ್ಯಾರ ಅಂತ ಹೇಳಿದ್ರು.
ಹ್ಞೂ ಸರ್, ನಮಗೆ 2000 ಹಾಕ್ತಾರೆ ಸರ್, ಅದು ಲಾಕ್ ಆಗೈತೆ.
ನಿಮಗೆ ಸರ್ಕಾರದಿಂದ 2000 ಆಗ್ತತ್ತ?
ಇವಾಗ ನಾವು ಯಾವ್ದೋ ಬಡ ಹೊಟ್ಟೆ ಬರ್ತಾರಂತ ಉದ್ಯೋಗ ಮಾಡಿದ್ರೆ ಅದು ಲಾಕ್ ಆಗೈತೆ ಸರ್. ನಾವು ಏನು ಬಡವ್ರು ಏನು ತಿಂದು ನಾವು ಕಾಲವರ್ಣ ಮಾಡ್ಬೇಕು?
ಈ ಮಾತು ಅವ್ರಿಗೆ ಹೇಳಿದ್ರ ಈ ಧರ್ಮಸ್ಥಳ ಸಂಘದವ್ರಿಗೆ?
ಇಲ್ಲ ಸರ್, ಹೇಳಿಲ್ಲ. ಇಲ್ಲ, ಹೇಳಿಲ್ಲ ಅವ್ರು. ಇವಾಗ ನಾವು ಎಲ್ಲ ಮತ್ತೆ ಬಿಡ್ಸಕ್ಕಂಥವ್ರು ಎಲ್ಲ ಲಾಕ್ ಮಾಡಿಕ್ಯಾರ ಅವರು. ನಾವು ಬಡ ಜನ ಎಷ್ಟೆಲ್ಲ ಮೋಸ, ನಮ್ಮನ್ನ ಎಷ್ಟು ಮೋಸ ಮಾಡ್ಯವರು ಲಾಕ್ ಮಾಡ್ಯಾರ.
ಎಷ್ಟು ವರ್ಷದಿಂದ ಸಂಘದಾಗ ಇದೆಯಮ್ಮ?
ನಾವ್ ಇವಾಗ 10 ವರ್ಷದಿಂದ ಸಂಘದಾಗ ಇದೀವಿ ಸರ್.
10 ವರ್ಷದಿಂದ ಕಟ್ಕೊಂತ ಬರ್ತಾ ಇದೆ.
ಹ್ಞೂ, ನಾ ಕಟ್ಟಾಗ ಬರ್ತೀವಿ. ನಾವು ಸಂಘದಾಗೆ ಇಲ್ಲ. ಏನು ಒಂದು 5-6 ಸಾವಿರ ರೂಪಾಯಿ ಇರ್ಬೇಕು ಸರ್ ಅಷ್ಟೇ ನನ್ನದು.
5-6 ಸಾವಿರಕ್ಕೆ ಲಾಕ್ ಮಾಡ್ಬಿಟ್ರು.
ಹ್ಞೂ, ಲಾಕ್ ಮಾಡ್ಯಾರ ಸರ್. ಹ್ಞೂ,
ಮತ್ತೆ ಈಗ ಮತ್ತೆ ಮುಂದೆ ಎಲ್ಲ ಹೋಗ್ತೀರಿ ನೀವು?
ನಾವು ಮತ್ತೆ ಕಟ್ಕೊಂತ ಮಾಡ್ಕೊಂತ ಅವ್ರ ಮನ್ಸಾಗ ಬಂದು ಕೇಳಿ ಕೊಡ್ತಿದ್ವಿ ಸರ್. ಇಲ್ಲ ಅಂತ ನಾವೇ ನಂಬ್ತಿದ್ದಿಲ್ಲ. ಅವರೇ ಲಾಕ್ ಮಾಡಿ ಕುಂದಿಸಿ ನಮ್ಮನ್ನ ಬಾಡಿ ಜನ ಹಿಂಗೆ ಹಾಳು ಮಾಡಕ್ ಹತ್ಯಾರ ನೋಡ್ರಿ.
ಈಗ ಏನಿಲ್ಲ ಸರ್, ಈಗ 60 ವರ್ಷದವರಿಗೆ ಕೊಟ್ಟಾರ, 30 ವರ್ಷ ಎಲ್ಲ ಕೊಟ್ರ ಸರ್. ಕೊಟ್ರ 60 ವರ್ಷದವ್ರಿಗೆ ಸಹಿತ ಅವ್ರ ಸಂಬಳ ಬಿದ್ರೂ ಅವ್ರಿಗೆ ಬರ್ತಾ ಇಲ್ಲ. ಈ ಕೂಲಿಗಾರಿಕೆ ಕೆಲ್ಸಕ್ಕೆ ಹೋಗ್ಯಾರ, ಅವನು ಬರ್ತಾ ಇಲ್ಲ ಅದ್ರಾಗ. ಆಮೇಲೆ ಇವು ಗೃಹಲಕ್ಷ್ಮಿ ಹಾಕ್ತಾರಲ್ಲ, ಅವು ಸಹಿತ ಎಲ್ಲ ಲಾಕ್ ಆಗಿಬಿಟ್ಟವು ಸರ್. ಬ್ಯಾಂಕ್ನಾಗ ಹೋದ್ರೆ ಅಲ್ಲಿ ಮಾತ್ರ ತೋರಿಸ್ತತೆ ಅಷ್ಟೇ, ಇಷ್ಟು ಬಿದ್ದಾವ ಅಂತ ಹೇಳ್ತಾರೆ. ಇದ್ರಾಗ ಮೊಬೈಲೇ ಮೆಸೇಜ್ ಬರೋ ಸಹಿತ ಬರಲ್ಲ ಸರ್ ಅದ್ರಾಗ. ಹಿಂಗಾಗಿ ತಿರ್ಗಾ LICಗಳು ಏನು ಮಾಡಿರಲ್ಲ ಸರ್. ಈಗ LICಗಳೆಲ್ಲ ಇಲ್ಲಿ ಬಂದು ಯಾರು ಇದ್ರೆ ನಿಲ್ಲದ್ರೇನು ಬಂದು ಬರ್ಕೊಂಡು ಹೋಗಿ ಅವರೇ ರೊಕ್ಕ ಹಾಕಿ ಬಿಡ್ತಾರೆ ಸರ್. ಅದು ಅವರೇ ರೊಕ್ಕ ಹಾಕಿ ಅದಕ್ಕೆ ವಾರ ವಾರ ಅದಕ್ಕೆ ಸಹಿತ ನಾವು ಕಟ್ಕೊಂತ ಹೋಗಿ ಸರ್.
ನಾವು ಕಟ್ಬೇಕು.
ಅದನ್ನ ಅದು ವಜೆ ಮಾಡ್ಯಾರ. ಅಲ್ಲಿ ಇನ್ಸೂರೆನ್ಸು ವಜೆ ಮಾಡ್ತಾರೆ. ಸಾಲ ಕೊಟ್ಟದಕ್ಕೆ ಬಡ್ಡಿಗೆ 4% ಬೀಳ್ತತ್ರಿ. ಅದಕ್ಕೆ ಬಂದು 4% ಬಿದ್ದಾಗ ಮನುಷ್ಯರಿಗೆ ಭಾಳ ತೆಗವಾಗಿ, ಈ ಮೊದಲೆಲ್ಲ ಇನ್ಸೂರೆನ್ಸ್ಗಳು ಅವೆಲ್ಲ ಕಡಿಮೆ ಇದ್ದವು. ಇತ್ತೀಚೆಗೆ 4-5 ವರ್ಷದಿಂದ ಈ LICಗಳೆಲ್ಲ ಮಾಡಿಸಿ ಆಮೇಲೆ ಸೋಲಾರ್ಗಳು ಕೊಡೋದು, ಒಲೆಗಳು ಕೊಡೋದು, ಇಲ್ದಾಗ
ಒಲೆ ಕೊಡೋದು.
ಬೇಕಿಲ್ಲದ್ರ ಸತಿ.
ಎಲ್ಲ ಬೇಕಲ್ಲಿದ್ರೆಲ್ಲ ಕೊಟ್ಟು ಬಿಡೋದು, ಹಿಂಗೆಲ್ಲ ಮಾಡಿ ಒಂದಕ್ಕೊಂದು 1 ಡಬಲ್ ಟ್ರಿಬ್ಬಲಿಗೆ ಮಾಡಿ 4 ಲೆವೆಲಿಗೆ ಮಾಡಿ ಕೂತ್ಕೊಂಡು ಈ ಮಟ್ಟಕ್ಕೆ ತಂದು ಇಟ್ಬಿಟ್ರು ನೋಡ್ರಿ. ಮೊದ್ಲು ನಡೆದ್ರೆ ಚೆನ್ನಾಗಿ ನಡೀತಿತ್ತು.
LIC 50,000.
ಇವಾಗ 2 ವರ್ಷದಿಂದ ಈಗ LIC ನೋಡ್ರಿ, ನಮ್ಮವು 6 ಆಗ್ಯಾವ, 5 ಆಗ್ಯಾವ, 10,000 ಆಗ್ಯಾವ.
50,000.
ಅಲ್ಲಿ ಹೋಗಿ ಕೇಳಿದ್ರೆ 15ರಿಂದ 16,000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ ಅವ್ರು. ಹೋಗಿ ವಾಪಸ್ ಬಂದೀವಿ ರೀ ಮೊನ್ನೆ ನಮ್ಮ.
ಈಗ ಈ ಧರ್ಮಸ್ಥಳ ಸಂಘದ ದೇವರಬುಡ್ಡನಹಳ್ಳಿ ಅಕೌಂಟು ಒಂದು 100 ಅಕೌಂಟ್ಗಳು ಲಾಕ್ ಆಗಿದ್ದಾವೆ ಅಂತ ಹೇಳ್ತಿದ್ದಾರೆ ಜನ. ಏನ್ ಸರ್ ಅದು?
ಇವರೆಲ್ಲ ಧರ್ಮಸ್ಥಳ ಸಂಘದವ್ರ ಹತ್ರ ಸಾಲ ತಗೊಂಡಿರ್ತಾರೆ. ಆ ಸಂಘದವ್ರಿಗೆ ನಾವು ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕಿಂದ ಸಾಲ ಕೊಟ್ಟಿರ್ತೇವೆ. ಯಾವಾಗ ಸಾಲ ತಗೊಂಡ ಜನ ಧರ್ಮಸ್ಥಳ ಸಂಘಕ್ಕೆ ಕಂತು ಕಟ್ಟಲ್ಲ, ಆವಾಗ ಧರ್ಮಸ್ಥಳ ಸಂಘದವರು ನಮ್ಮ ವಲಯ ಕಚೇರಿಗೆ ಕೇಳ್ಕೊಳ್ತಾರ, ಇಂತಿಂತರ ಸಾಲ ಕಟ್ಟಿಲ್ಲ, ಅವ್ರದ್ದು ಇಂತಿಂತ ಅಕೌಂಟ್ ಐತಿ, ದಯವಿಟ್ಟು ಅದನ್ನ ಫ್ರೀಸ್ ಮಾಡ್ರಿ ಅಥವಾ ಲಾಕ್ ಮಾಡ್ರಿ ಅಂತ ನಮಗೆ ಹೇಳ್ತಾರೆ. ಇಂಟರ್ನ್ ನಾವು ಅದನ್ನ ಆ ಲಿಸ್ಟ್ ಹಿಡ್ಕೊಂಡು ಅದನ್ನ ನಾವು ಫ್ರೀಸ್ ಮಾಡ್ತೀವಿ.
ಈಗ ಧರ್ಮಸ್ಥಳ ಸಂಘದವರು ರಿಕ್ವಿಸಿಷನ್ ಲೆಟರ್ ಇಂತಿಂತ ಅಕೌಂಟು ಇಂಥ ಲೋನ್ ಕಟ್ಟಿಲ್ಲ, ಅದನ್ನ ಫ್ರೀಜ್ ಮಾಡಂತ ನಿಮ್ಮ ಹೆಡ್ ಆಫೀಸಿಗೆ ಕೇಳ್ಕೊಂಡ್ರೆ ಅವರು ನಿಮಗೆ ಡೈರೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ರಿ. ಇದು RBI guidelines ಅಲ್ಲಿ ಇದೆ ಸರ್ ಇದು?
ಅಲ್ಲ, RBI guidelines ಇರೋದ್ರಿಂದ ಯಾವ ಬ್ಯಾಂಕನ್ನು RBI guidelines ಬಿಟ್ಟು ಕೆಲಸ ಮಾಡಲ್ಲ, ಇಲ್ಲ ಅಂದ್ರೆ ತೊಂದರೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಈಗ ನಾವು ಕೊಟ್ಟಿರೋದು ಧರ್ಮಸ್ಥಳ ಸಂಘಕ್ಕೆ ಕೊಟ್ಟಿದೀವಿ ಸಾಲನ.
ಹ್ಮ್ ಹ್ಮ್
ಅವ್ರಿಗೆ ಸಾಲ ವಸೂಲಿ ಆಗ್ಬೇಕಲ್ಲ, ಅವರು ಜನರಿಗೆ ಕೊಟ್ಟಿರ್ತಾರೆ, ಆ ಕಂತು ಬರ್ಲೇಬೇಕಲ್ಲ, ವಾರಕ್ಕೊಂದು ತಿಂಗಳಿಗೊಂದು ಹೆಂಗೆ ಹೇಳ್ತಾರ ಆ ಟೈಪ್ ಅವ್ರ ಸಾಲ ಕಟ್ಟಲೇಬೇಕು.
ಹ್ಮ್.
ಕಟ್ಟದ ಇರದೇ ಪರಿಸ್ಥಿತಿಯಲ್ಲಿ ಅವರು ನಮ್ಮ ಕಡೆಯಿಂದ ಫ್ರೀಸ್ ಮಾಡ್ತಾರೆ ನಮ್ಮ ಬ್ಯಾಂಕ್ನಲ್ಲಿ.
ಈಗ ಸರ್ ಅಲ್ಲಿರೋರೆಲ್ಲ ದುಡ್ಕೊಂಡ್ ತಿನ್ನೋರು. ನರೇಗಾ ಮತ್ತೆ ಸರ್ಕಾರ 2000 ಹಣ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾ ಇದೆ. ಈಗ ಅಕೌಂಟಿನ ಫ್ರೀಸ್ ಮಾಡಿದ್ರೆ ಅವ್ರ ನೆಕ್ಸ್ಟ್ ಬದುಕೇನಂತ ಸರ್?
ಅವರು ಸಾಲ ತಗೊಳ್ಳೋದನ್ನ ವಿಚಾರ ಮಾಡ್ಬೇಕಾಯ್ತು. ನಮ್ಮ ಕೈಲಿ ಸಾಲ ಅಂದ್ರೆ ಇದನ್ನೇ ಲೆಕ್ಕ ಇಟ್ಕೊಂಡು ಅವ್ರು ಸಾಲ ತಗೊಂಡಿರ್ತಾರ. ನಮಗೆ ಯಾವುದು ನರೇಗಾ ಹಣ ಬರ್ತದೆ ಅಥವಾ ನರೇಗಾ ಹಣ ಬರೋದು ನಾವು ಲಾಕ್ ಮಾಡಕ್ ಆಗಲ್ಲ, ಹೌದಾ? ಹಂಗೇನಾದಿದ್ರ ತಾವು ದಯವಿಟ್ಟು ಅವ್ರ ಕಡೆಯಿಂದ, ಪಾರ್ಟಿ ಕಡೆಯಿಂದ ನಮ್ಮ ರೀಜನಲ್ ಆಫೀಸ್ಗೆ ಲೆಟರ್ ಕೊಟ್ರೆ, ನಮಗ್ ಕೊಟ್ರು ಸಾಕು, ನಾವು ರೀಜನಲ್ ಆಫೀಸ್ಗೆ ಫಾರ್ವರ್ಡ್ ಮಾಡ್ತೀವಿ.
ಯಾರು ಲೆಟರ್ ಕೊಡ್ಬೇಕಂತೀರಿ ಸರ್?
ಯಾರಿಗೆ ಲಾಕ್ ಆಗಿರ್ತದಲ್ಲ, ನರೇಗಾ ಹಣ ಬಂದದ್ದನ್ನ ಹಿಡಿದಿರೋದು ಅಥವಾ ಈ ಗೃಹಲಕ್ಷ್ಮಿ ಹಣ ಬಂದಿದ್ದು ಅಥವಾ ಇದು ಏನು ರೇಷನ್ ಕಾರ್ಡ್ ಆ ರೊಕ್ಕ ಬಂದಿತ್ತು, ಅವರು ನಮಗೆ ಲೆಟರ್ ಕೊಟ್ರೆ ಆ್ಯಕ್ಚುಲಿ ಆ ಅಮೌಂಟನ್ನು ಮಾತ್ರ ನಾವು ನಮ್ಮ ರೀಜನಲ್ ಆಫೀಸಿಗೆ ಕಳಿಸ್ಕೊಡ್ತೀವಿ ಅಕೌಂಟನ್ನು.
ಹ್ಮ್
ಅವ್ರು ನಮ್ಗೆ ಅನ್ಫ್ರೀಸ್ ಮಾಡಕ್ಕೆ ಹೇಳ್ತಾರೆ, ನಾವು ಡೆಫಿನೆಟ್ ಮಾಡ್ತೀವಿ. ಇದರಲ್ಲಿ ನಾವೇನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಕೆಲಸ ಮಾಡೋದು ನಮ್ಮ ಬ್ಯಾಂಕಿನ ಕಾರ್ಯವ್ಯಾಪ್ತಿಯೊಳಗೆ ನಾವು ಮಾಡ್ತಿರ್ತೇವೆ, ನಾವು ಹೆಚ್ಚು ಏನು ಮಾಡಕ್ ಬರಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.